Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರಂಗನಾಥ್ ಗಣೇಶನ ಹತ್ರ ಕಾರ್ ಬಗ್ಗೆ ಮಾತಾಡ್ಕೊಂಡು ಹೋಗಿರ್ತಾರೆ. ಏನಾದ್ರೂ ಗಣೇಶನ್ ಕಾರ್ನ ವಾಪಸ್ ಕೊಡೋಕ್ ಒಪ್ಕೊಂಡ್ರೆ ಅವನ್ಗೆ ದುಡ್ಡು ಯಾವ ತರ ಕೊಡೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ರಂಗನಾಥ್ ಮನೆ ಪತ್ರನ ಅಡ ಇಡೋಣ ಅಂತ ಯೋಚನೆ ಮಾಡ್ತಾರೆ. ರಂಗನಾಥ್ ಶಾಂತಿನ ಕರೀತಾರೆ, ಮಾತಾಡ್ಬೇಕು ಬಾ ಅಂತ. ಏನ್ರಿ ನೀವಿನ್ನ ಮಲ್ಗಿಲ್ವಾ ಅಂತ ಶಾಂತಿ ಕೇಳ್ತಾಳೆ. ನಾನು ನಿನ್ನ ಹತ್ರ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕು, ಅದಕ್ಕೆ ಕರ್ದೆ. ನಾನು ಮನೆ ಪತ್ರನ ಅಡ ಇಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ರಂಗನಾಥ್ ಹೇಳ್ತಾನೆ. ಅದನ್ ಕೇಳಿ ಶಾಂತಿಗೆ ತುಂಬಾನೇ ಕೋಪ ಬರುತ್ತೆ. ನೆಕ್ಸ್ಟ್ ಸೀನಲ್ಲಿ ಮೀನಾ ಬರ್ತಾ ಇರ್ತಾಳೆ. ಗಣೇಶನ್ ಮೂರ್ತಿ ಎಲ್ಲ ನೋಡಿ ನಾಳೆ ಇಡೀ ಜಗತ್ತೇ ನಿನ್ನ ಪೂಜೆ ಮಾಡಿ ಜೋರಾಗಿ ಹಬ್ಬ ಮಾಡುತ್ತೆ, ಆದ್ರೆ ನಮ್ಮನೇಲಿ ಅದ್ರ ಬಗ್ಗೆ ಯಾವ ಸುದ್ದಿನೂ ಇಲ್ಲ ಅಂತ ಮೀನಾ ಅನ್ಕೊಂಡು ಸೂರ್ಯನ ಹತ್ರ ಬರ್ತಾರೆ. ರೀ, ನನಗ್ ಸ್ವಲ್ಪ ದುಡ್ಡು ಬೇಕಾಗಿತ್ತು ಅಂತ ಮೀನಾ ಕೇಳ್ತಾಳೆ. ದುಡ್ಡಾ ಯಾಕೆ ಅಂತ ಸೂರ್ಯ ಕೇಳ್ತಾನೆ. ಅದು ನನ್ನ ಹತ್ರ ಬರೀ ನೂರೈವತ್ತು ರೂಪಾಯಿ ಇದೆ ಅಂತ ಮೀನಾ ಹೇಳ್ತಾಳೆ. ನೀನೇ ಪರವಾಗಿಲ್ಲ ಕಣೆ, ನಿನ್ನ ಹತ್ರ ನೂರೈವತ್ತು ರೂಪಾಯಿ ಆದ್ರೂ ಇದೆ, ಆದ್ರೆ ನನ್ನ ಹತ್ರ ನೂರೈವತ್ತು ಪೈಸೆ ಕೂಡ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಅದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ರಂಗನಾಥ್ ಕೇಳಿಸ್ಕೊಂಡು ಕಣ್ಣೀರಾಗ್ತಾ ಇರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.